ನಮಸ್ಕಾರ, S F T V news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಾಸ ಹನುಮಂತೇಗೌಡ.
ಅವ್ಯವಸ್ಥೆಯ ಗೂಡಾದ ಶಿವಮೊಗ್ಗ ಬಸ್ ನಿಲ್ದಾಣ. ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ಕಾರ್ಯಕರ್ತರ ದಿಢೀರ್ ಕಾರ್ಯಾಚರಣೆ.
ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ನಗರದ ಸರ್ಕಾರಿ ಹಾಗೂ ಖಾಸಗಿ ಬಸ್ ತಂಗುದಾಣದಲ್ಲಿ ಸಾಕಷ್ಟು ಜನ ಭಿಕ್ಷುಕರು, ನಿರಾಶ್ರಿತರು, ಮಾನಸಿಕ ಅಸ್ವಸ್ಥರು ಹಾಗೂ ಮದ್ಯಪಾನಿಗಳಿಗೆ ವಾಸಸ್ಥಳವಾಗಿದೆ ಎಂದು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಗೆ ಬಂದ ದೂರವಾಣಿ ಮುಖಾಂತರ ಹಾಗೂ ಮೌಖಿಕ ದೂರಿನ ಅನ್ವಯ ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸರಿಸುಮಾರು ರಾತ್ರಿ ಒಂಬತ್ತು ಮೂವತ್ತರಿಂದ ಹನ್ನೊಂದು ಗಂಟೆಯವರೆಗೆ ಶಿವಮೊಗ್ಗ ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಶ್ರೀಮತಿ ಮೀನಾ ಎಂ ಎಸ್ ಹಾಗೂ ಶಿವಮೊಗ್ಗ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳನ್ನೊಳಗೊಂಡ ತಂಡ ಸ್ಥಳ ಪರಿಶೀಲನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸ್ಥಳೀಯರು ಹಾಗೂ ಅಲ್ಲಿನ ಸಿಬ್ಬಂದಿಗಳು ಬಿಚ್ಚಿಟ್ಟಂಥ ಆಘಾತಕಾರಿ ವಿಷಯ ಕೂಡ ಬೆಳಕಿಗೆ ಬಂದಿದೆ. ಇದೇ ಸಂದರ್ಭದಲ್ಲಿ ಸುಮಾರು ನೂರೈವತ್ತಕ್ಕೂ ಹೆಚ್ಚು ಜನ ದಿನ ರಾತ್ರಿ ಅಲ್ಲೇ ವಾಸವಾಗಿರುತ್ತಾರೆ ಎಂದು ಕೆಲವರು ಹಾಗೂ ಸಿಬ್ಬಂದಿಗಳು ಇಲ್ಲಿ ನುಡಿದಿದ್ದಾರೆ. ಖಾಸಗಿ ವ್ಯಕ್ತಿಗಳು ಭಿಕ್ಷುಕರಿಂದ ಬಡ್ಡಿಗೆ ವ್ಯವಹಾರ ನಡೆಸುತ್ತಿರುವುದು ಕೂಡ ಅಲ್ಲಿದ್ದಂಥ ಸಾರ್ವಜನಿಕರಿಂದ ಬಂದ ಮಾಹಿತಿಗಳಾಗಿದೆ. ಬಸ್ ನಿಲ್ದಾಣದಲ್ಲಿ ಇರುವ ಮಹಿಳಾ ವಿಶ್ರಾಂತಿ ಕೊಠಡಿಗಳಲ್ಲಿ ಕೆಲ ಮಹಿಳಾ ಭಿಕ್ಷುಕರು ಅಲ್ಲಿಯೇ ನಿರಂತರವಾಗಿ ರಾತ್ರಿಯ ವೇಳೆ ವಾಸವಾಗಿರುವುದು ಕಂಡುಬಂದಿರುತ್ತದೆ. ಇಲ್ಲಿ ಅಕ್ಕಪಕ್ಕದ ಊರಿನವರಲ್ಲದೆ ಹೊರರಾಜ್ಯಗಳಿಂದ ಕೂಡ ಬಂದು ಚಿಕ್ಕ ಮಕ್ಕಳ ಜೊತೆ ಆರೋಗ್ಯ ಸಮಸ್ಯೆ ಹೇಳಿ ಭಿಕ್ಷಾಟನೆ ಮಾಡುವುದು ಕಂಡುಬಂದಿದೆ. ಇಲ್ಲಿ ನೂರಾರು ಜನ ಭಿಕ್ಷುಕರು ತಂಗುವುದರಿಂದ ಅಲ್ಲಿಯೇ ಊಟ, ತಿಂಡಿ, ಮದ್ಯಪಾನ, ತಂಬಾಕು ಸೇವನೆ ಹಾಗೂ ಅಲ್ಲಿಯೇ ಮಲಮೂತ್ರ ವಿಸರ್ಜನೆ ಮಾಡುವುದರಿಂದ ಇಲ್ಲಿಯ ಸ್ವಚ್ಛತೆ ಮಾಡುವುದರು ಮಾಡುವುದು ಸಿಬ್ಬಂದಿಗಳಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ.
ಮತ್ತು ಶೌಚಾಲಯದ ಮುಂಭಾಗದಲ್ಲಿಯೇ ನೂರಾರು ಜನ ಭಿಕ್ಷುಕರು ಮದ್ಯಪಾನ ಮಾಡಿ ಮಲಗುವುದರಿಂದ ಮಹಿಳಾ ಪ್ರಯಾಣಿಕರಿಗೆ ಶೌಚಾಲಯಕ್ಕೆ ಹೋಗುವುದೇ ಒಂದು ದುಸ್ತರವಾಗಿ ತೋರುತ್ತಿದೆ.
ಎಲ್ಲರಿಗೂ ನಮಸ್ಕಾರ. ರಾಜ್ಯ ಜ- ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ಜಿಲ್ಲಾಧ್ಯಕ್ಷ ಆದ ನಾನು ಈ ದಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆ. ಅದು ಏನು ಅಂದ್ರೆ, ನಿರ್ಗತಿಕರು, ಭಿಕ್ಷುಕರು ಅದನ್ನ ಸರ್ವೆ ಮಾಡಿದ್ವಿ. ಸಾಮಾಜಿಕ ಕಾರ್ಯಗಳನ್ನು ಮಾಡ ಮಾಡೋ ಪ್ರಯುಕ್ತ ನಾನು ಅದನ್ನ ನಾನು ಸರ್ವೆ ಮಾಡಕ್ಕೆ ನಮ್ಮ ಟೀಮು, ನಮ್ಮ ಉಪಾಧ್ಯಕ್ಷರು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಆ, ಜಿಲ್ಲಾ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು, ಇವರೆಲ್ಲರ ಸಮ್ಮುಖದಲ್ಲಿ ಅವರ ಒಂದು ಬೆಂಬಲದೊಂದಿಗೆ ನಾನು ಇವತ್ತು ಪ್ರತ್ಯಕ್ಷವಾಗಿ ಇಲ್ಲಿ ಸುಮಾರು ಸುಮಾರು ಒಂದು ನೂರ ನೂರ ಐವತ್ತು ಜನ ಇಲ್ಲಿ ಪ್ರತ್ಯಕ್ಷ.
ಸಹ ನಾವು ಅಭಿಪ್ರಾಯನ ತಗೊಂಡ್ರೆ ಸಾರ್ವಜನಿಕರು ಏನ್ ಹೇಳ್ತಾರೆ ಅಂದ್ರೆ, ಸಂಬಂಧಪಟ್ಟಂತಹ ಪೊಲೀಸ್ ಇಲಾಖೆಯವರಾಗಿರ್ಲಿ ಅಥವಾ ಬೇರೆ ಒಂದು ಇಲಾಖೆಯವರು ಬರ್ತಾರೆ, ಅವರಿಗೆ ಹೇಳೋಷ್ಟು ಹೇಳ್ತಾರೆ. ಹೇಳೋವಾಗ ಎಷ್ಟೋ ಭಿಕ್ಷುಕರು ಅವ್ರ ಮೇಲೇನೆ ರೋಪ್ ಹಾಕಿ ಅವರನ್ನ ಕೈ ಮಾಡೋ ಲೆವೆಲಿಗೂ ಹೋಗಿದಾರಂತೆ. ಇದು ನಮಗೆ ಸಾರ್ವಜನಿಕರ ಅಭಿಪ್ರಾಯದಿಂದಾನೇ ಬಂದಿದ್ದು. ಸೊ ಅವಾಗ ಅವ್ರೇನ್ ಮಾಡ್ತಾರೆ, ಅವರು ಹೇಳೋ ಅಷ್ಟು ಹೇಳಿ ಹೋಗ್ತಿದ್ದಾರೆ. ಸೊ ನಮ್ಮ ಒಂದು ತಂಡದ ವತಿಯಿಂದ ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ ಮುಂದಿನ.
ನನ್ನ ಹೆಸರು ಸತೀಶ್ ಅಂಗಡಿ ಅಂತೇಳಿ. ನಾನು ರಾಜ್ಯ ಮಾಹಿತಿ ಹಕ್ಕು ಮತ್ತೆ ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ಒಂದು ಸಂಘಟನಾ ಕಾರ್ಯದರ್ಶಿಯಾಗಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಸಾಕಷ್ಟು ದೂರುಗಳು ಬಂದಿದ್ದವು. ಈ ತರ ಶಿವಮೊಗ್ಗ ಜಿಲ್ಲೆಯಲ್ಲಿ ಆ ಈ ಮೇನ್ ಬಸ್ ಸ್ಟಾಪ್ ಅಲ್ಲಿ, ಗೌರ್ಮೆಂಟ್ ಮತ್ತೆ ಪ್ರೈವೇಟ್ ಬಸ್ ಸ್ಟಾಪ್ ಅಲ್ಲಿ ಸಾಕಷ್ಟು ಜನ ಭಿಕ್ಷುಕರು ಮತ್ತೆ ಮಾನಸಿಕ ಅಸ್ವಸ್ಥರುಗಳು ಈ ತರ ರಾತ್ರಿ ಎಲ್ಲ ಇಲ್ಲೇ ಇರ್ತಾರೆ, ಮತ್ತೆ ಅದರಿಂದ ಸಾರ್ವಜನಿಕರು ಕೂಡ ತೊಂದರೆ ಅಂತ ಹೇಳಿ ನಮಗೆ ಸಾಕಷ್ಟು ದೂರುಗಳು ಬಂದಿದ್ವು. ಆ ದೂರಿನ ಅನ್ವಯ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರನ್ನ ನಾವು ಆ, ಇದಕ್ಕಿಂತ ಮುಂಚೆನೆ ನಾವು ಒಂದು ಸಭೆ ಕರೆದು ಎಲ್ಲರೂ ಕೂಡ ಈ ಸಭೆಗೆ ನಿರ್ಧಾರ ಮಾಡಿಕೊಂಡು ನಾವೊಂದು ಸರ್ವೆಗಾಗಿ ಬಂದಿದ್ವಿ. ಇಲ್ಲಿ ಆ, ಮತ್ತೆ ಖಾಸಗಿ ಮತ್ತೆ ಆ, ಏನು ಆ, ಗೋ- ಆ, ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಸಾಕಷ್ಟು ಜನ ಇಲ್ಲಿ ಸಾರ್ವಜನಿಕರು ಸುಮಾರು ಜನ ಹೇಳ್ತಾರೆ, ಮತ್ತೆ ಇಲ್ಲಿ ಸಿಬ್ಬಂದಿಗಳು ಕೂಡ ಹೇಳ್ತಾರೆ, ಇಲ್ಲಿ ನೂರಾರು ಜನ, ಹೆಚ್ಚು ಕಮ್ಮಿ ನೂರಕ್ಕೂ ಅಧಿಕ ಜನ ಇಲ್ಲಿ ಆ, ಮಲ್ಕೊಂತಾರಂತೆ. ಇಲ್ಲಿ ಮಲ್ಕೊಂಡಾಗ ಇಲ್ಲಿ ಬರ್ಲಿಕ್ಕೆ, ಇಲ್ಲೇನು ಶೌಚಾಲಯಗಳಿಗೆ ಬರ್ಲಿಕ್ಕೆ ಆ, ಸಾಕಷ್ಟು ಜನ ಈ ಹೆಣ್ಮಕ್ಳಿಗೆ ತುಂಬಾ ತೊಂದರೆ ಆಗ್ತಿದೆ. ಮತ್ತೆ ಭಿಕ್ಷುಕರಿಗೆ ಅಂತ ಹೇಳಿದ್ರೆ ಅವ್ರದ್ದೇ ಸಪರೇಟ್ ಆಗಿ ಅವ್ರದ್ದೇ ಒಂದು ಪ್ರತ್ಯೇಕವಾದ ಒಂದು ಕಾನೂನು ಕೂಡ ಇದೆ ಸರ್ಕಾರದಿಂದ. ಯಾಕಂದ್ರೆ ಎಲ್ರು ಮನೆಗಂದಾಯ ಮತ್ತೆ ಟ್ಯಾಕ್ಸ್ ಎಲ್ಲ ಕಟ್ಬೇಕಾದ್ರೆ ಮೂರ್ ಪರ್ಸೆಂಟ್ ನಾವು ಆ, ಟ್ಯಾ- ಇದನ್ನ ಟ್ಯಾಕ್ಸ್ ಅನ್ನ ಇಲ್ಲಿ ಭಿಕ್ಷುಕರಿಗೆ, ನಿರಾಶ್ರಿತರಿಗೆ ಅಂತಾನೆ ನಾವು ಕಟ್ಟಿರ್ತೀವಿ. ಮತ್ತೆ ಸರ್ಕಾರ ಇದನ್ನ ಏನ್ ಮಾಡ್ತಾ ಇದೆ, ಯಾಕೆ ಇವರೆಲ್ಲ ಕೂಡ ಬೀದಿಲಿದ್ದಾರೆ? ನಾವ್ ಇವತ್ತು ಇಲ್ಲಿ ಏನ್ ವಿಡಿಯೋ ಮಾಡಿದೀವಿ, ಆ ವಿಡಿಯೋದಲ್ಲಿ ಸಾಕಷ್ಟು.
ಹೆಸರು ಭಾಗ್ಯಪ್ರಿಯ ಗೌಡ ಅಂತೇಳಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಈ ತಾಯಿ ಸಂಘಟನೆ ವರ್ಕ್ ಮಾಡ್ತಾ ಇದ್ದೀನಿ. ನಾವು ಇವತ್ತು ಸರ್ವೆ ಮಾಡೋ ಪ್ರಕಾರ ಹಲವಾರು ಜನನ ನಾವು ಭಿಕ್ಷುಕರನ್ನ, ನಿರಾಶ್ರಿತ ನಿರಾಶ್ರಿತರಾಗಿರ್ಬೋದು, ಹೆಣ್ಮಕ್ಳು ಗಂಡ್ಮಕ್ಳು ನೋಡಿದ್ವಿ. ಬಟ್ ಇಲ್ಲಿ ಮಲಗೋದ್ರಿಂದ ಏನ್ ಸಮಸ್ಯೆಪ್ಪ ಅಂತ ಹೇಳಿದ್ರೆ, ಇಲ್ಲಿ ಬರುವಂತ ಆ, ಹೆಣ್ಮಕ್ಳಿಗೆ ಶೌಚಾಲಯಕ್ಕೆ ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಈಗ ಸ್ವಲ್ಪ ಇದಾರೆ, ಇನ್ ಹೋಗ್ತಾ ಹೋಗ್ತಾ ಜಾಸ್ತಿ ಜನ ಆಗುತ್ತೆ ಆಗ್ತಾರೆ ಅಂತ ಇಲ್ಲಿರೋ ಜನ ಹೇಳ್ತಾ ಇದಾರೆ. ಹಾಗಾಗಿ ಇಲ್ಲಿ ಅವ್ರು ಮಲಗೋದ್ರಿಂದ ಏನಾಗ್ತಿದೆ, ಶೌಚಾಲಯಕ್ಕೆ ಹೋಗುವಂತ ಜನರಿಗೆ ಕಷ್ಟ ಆಗುತ್ತೆ. ಹೆಣ್ಮಕ್ಳಿಗೆ ಇಲ್ಲಿ ಹೋಗ್ಬೇಕು ಅಂತ ಅಂದಾಗ ಒಂಥರ ಮುಜುಗರ ಆಗುವಂತ ಸ- ಆ, ಪರಿಸ್ಥಿತಿ ಇದೆ ಇಲ್ಲಿ. ಜೊತೆಗೆ ಸರ್ಕಾರ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕೊಟ್ಟ ರೂಪಾಯಿ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ಮಾಹಿತಿ ಹಕ್ಕು ಹಾಗೂ ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ಶಿವಮೊಗ್ಗ ಜಿಲ್ಲಾಧ್ಯಕ್ಷರಾದಂಥ ಶ್ರೀಮತಿ ಮೀನಾ ಎಂ ಎಸ್ ರವರು ಮಾತನಾಡಿ, ನಮಗೆ ಸಾರ್ವಜನಿಕರಿಂದ ಬಂದ ದೂರಿನ ಅನ್ವಯ ನಾವು ಇಲ್ಲಿ ಬಂದು ನೋಡಿದಾಗ ನಮಗೆ ದಿಗ್ಭ್ರಮೆಯಾಗಿದೆ. ಇಲ್ಲಿನ ಅವ್ಯವಸ್ಥೆಗಳನ್ನು ನೋಡಿ ಒಂದು ಕ್ಷಣ ನಾವೇ ಬೆಚ್ಚ ಬೆರಗಾಗಿದ್ದೇವೆ ಎಂದು ನುಡಿದರು. ಇಲ್ಲಿನ ಅವ್ಯವಸ್ಥೆಗೆ ಸರ್ಕಾರ ಹಾಗೂ ಅಧಿಕಾರಿಗಳೇ ಕಾರಣ ಎಂದು ನೇರವಾಗಿ ಸರ್ಕಾರದ ಮೇಲೆ ಆರೋಪ ಮಾಡಿದ್ದಾರೆ. ನಮ್ಮ ತೆರಿಗೆ ಹಣವನ್ನು ಪೋಲು ಮಾಡುತ್ತಿದ್ದಾರೆ ಎಂದು ವೇದಿಕೆಯ ಸದಸ್ಯರು ನುಡಿದಿದ್ದಾರೆ. ಈ ಒಂದು ಕಾರ್ಯಾಚರಣೆಯಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷರಾದಂಥ ಶ್ರೀಮತಿ ಮೀನಾ ಎಂ ಎಸ್, ಉಪಾಧ್ಯಕ್ಷರಾದಂಥ ಧರ್ಮಾನಾಯಕ್, ನಗರ ಘಟಕದ ಅಧ್ಯಕ್ಷರಾದಂಥ ಬಲರಾಮ್, ಜಿಲ್ಲಾ ಕಾರ್ಯದರ್ಶಿಯಾದಂಥ ಭಾಗ್ಯ ಪಿ ಗೌಡ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾದಂಥ ಹರಿ ಸತೀಶ್ ಅಂಗಡಿ, ಸೊರಬ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ರಾಜೇಶ್ ಕನಾಡೆ ಹಾಗೂ ಸಹಾಯಕರಾಗಿ ಭುವನ್ ಕನಾಡೆ ಮತ್ತಿತರರು ಜೊತೆಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ Satish Angadi, S F T V News, Shivamogga.
ಹಾ, ಎಂಟು ಎಂಟು ಎಂಟರಲ್ಲಿ ಇದೆ ನೋಡಿ, ಎಂಟರಲ್ಲಿ.
ಡೈಲಿ ಹಿಂಗೆ ಹರಡಿರ್ತಾರ ಸರ್ ಇಲ್ಲಿ? ಡೈಲಿ ಹಿಂಗೆ ಇರುತ್ತಾ? ಇವ್ರಿಗೆ ಯಾರು ಹೇಳೋರ್ ಕೇಳೋರಿಲ್ಲ, ಯಾರು ಇಲ್ವಾ?
ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹೌದಾ?
ನಮ್ಗೆ ನಮಗೆ ಕೇಳ್ತಾರೆ ಜನ ತಲೆಗೆ ಹೋಗ್ಬೋದು.
ಈಗ ಡೈಲಿ ಇಲ್ಲೇ ಮಲಗ್ತಾರ ಹಿಂಗೆ?
ಹಿಂಗೆ ಮಲ್ಕೊತಾರೆ.
ಇವರೆಲ್ಲ ಇವರೇ ಇಲ್ಲೇ ಪರ್ಮನೆಂಟ್.
ಎಲ್ಲ ಭಿಕ್ಷೆಬಿಡೋದಲ್ಲ ಅದೆಲ್ಲ ಭಿಕ್ಷೆಬಿಡೋದು ಎಲ್ಲ ಬಂದು ಮಲ್ಕೊಂತಾರೆ ಹೆಂಗಸರೆಲ್ಲ.
ಸುಮಾರು ಎಷ್ಟು ಜನ ಮಲ್ಕೊಂತಾರೆ?
ಸುಮಾರು ಟೋಟಲ್ ಒಂದು ನೂರು ನೂರು ನೂರು
ಹೌದಾ?
ನೂರ್ ಜನ ಗಟ್ಲೆ.
ಹಾಂ, ನೂರು ಅಲ್ಲಿ ಮಲ್ಕೊಂತಾರೆ.
ಹೌದಾ? ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲಾನು?
ಮೂರ್ ಜನರು ಮೇಲ್ ಮಲ್ಕೊಂತಾರೆ ಇಲ್ಲಿ.
ನೂರು ನೂರೈವತ್ತು ಮೇಲೆ.
ನೂರ ಮೇಲೆ. ಓಹೋ.
ಇಲ್ಲ, ಯಾರು ಇಲ್ಲ, ಪರದೇಶ.
ನಿಮ್ಮ ಹೆಸರು?
ನನ್ನ ಹೆಸರು ಸಾಯಿನಾ.
ನಿಮ್ಗೊಂದು ಮನೆ ಮಾಡ್ಕೊಟ್ರೆ ಹೋಗಿರ್ತೀರಾ ಮನೇಲಿ ಬಿಟ್ರೆ?
ಮನೆ ಕಟ್ಸಿದೀನಮ್ಮ.
ಹಾ, ಮತ್ತೆ ಯಾಕೆ ಇಲ್ಲಿದ್ದೀರಾ?
ಕುಡ್ದಾಕೋರು ಯಾರು ಇಲ್ಲ, ಕೈ ಮುರ್ದೈತೆ, ಏನ್
ಸರಿ ಆಯ್ತು, ಈಗ ನಾವೇ ನಿಮಗೆ ಅಲ್ಲಿ ಒಂದು ವ್ಯವಸ್ಥೆ ಮಾಡಿ.
ನಮ್ಗೆ ನಿಮ್ಗೆ ಮನೆ
ಕೆಲವು ಲೇಡೀಸ್ ಇದಾವೆ, ಕೆಲವರು ಮಾಮೂಲಿ ಅಂದ್ರೆ ಅವರು ಅದೇ ಟೈಪ್ ಎಣ್ಣೆ ಹೊಡೆಯೋದು, ಕುಡಿಯೋದು, ಮಲ್ಕೊಳೋದು ಅದೇ ಟೈಪ್. ಅಲ್ಲಿ ಯಾಕೆಂದ್ರೆ ಹೆಣ್ಮಕ್ಳು ಒಳ್ಳೆ ಹೆಣ್ಮಕ್ಳು ಕುತ್ಕೊಳಕಲ್ಲ, ಆ ಟೈಪ್ ಮಾಡ್ತಾರೆ, ಗಲೀಜೆಲ್ಲ ಮಾಡ್ತಾರೆ.
ಹೌದು,
ಹಂಗಾಗಿ ಅವ್ರನ್ನ ನಂಬರ್ ಕೊಟ್ಟು ಫೋನ್.
ಹಾ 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 ಹಾ
ಇನ್ನ ನಮಗೆ
ಯಾಕೆ ಪೊಲೀಸವರೆಲ್ಲ ಬರ್ತಾ ಇಲ್ವಾ ಇಲ್ಲಿ?
ಬರ್ತಾರೆ, ಪೊಲೀಸ್ನವರಿಗೂ ಕೇರ್ ಮಾಡಲ್ಲ.
ಹಾ ಹಾ ಹಾ. ಅಲ್ಲ, ಈಗ ನಾವು ಅಲ್ಲಿ ಇದು ಪಬ್ಲಿಕ್
ಪೊಲೀಸ್ನವರಿಗೆ ನಿನ್ನೆ ರಾತ್ರಿ ಬಂದಿದ್ರು ಪೊಲೀಸ್ ಸ್ಟೇಷನ್. ಅವ್ರಿಗೆ ಏನ್ ಹೇಳಿದ್ರು ಅವರು ಯಾಕೆ?
S F T V News, ಇದು ಕನ್ನಡಿಗರ ನಾಡಿ ಮಿಡಿತ.